ನಮಸ್ತೆ ಎಲ್ಲರಿಗೂ. ಸೊ ಲೈಟ್ ವರ್ಕರ್, ಸೊ ಸದ್ಯಕ್ಕೆ ನೀವು ಹೋಗ್ತಾ ಇರುವಂತ ಡೈರೆಕ್ಷನ್ ಸರಿ ಇದೆಯಾ ಇಲ್ವಾ, ಯಾವ ರೀತಿಯ ಬದಲಾವಣೆಯ ಅಗತ್ಯ ಇದೆ ಅಥವಾ ಏನ್ ಹೇಳ್ತಿದೆ ಯೂನಿವರ್ಸ್ ಹೊಸ ವರ್ಷಕ್ಕೆ ನೋಡೋಣ. ಸೊ ಲೈಟ್ ಒರಾಕಲ್ ಕಾರ್ಡ್ಸ್ ನಿಮ್ಗೇನ್ ಗೈಡೆನ್ಸ್ ಕೊಡುತ್ತೆ ನೋಡೋಣ. Okay, so heavy flow energy ಇದೆ. ತುಂಬಾ ದಿನ ಆಗಿತ್ತು. Okay, breathing a new age, get grounded, answer the call. ನಿಮ್ಗೆ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ. So breathing a new age ಅಂತ ಇದೆ. ಸೊ ಒಂದು ಹೊಸ ಜೀವನ, ಒಂದು ಹೊಸ ಪ್ರಪಂಚ, ನಿಮ್ಮೊಳಗಿನ ಒಂದು ಹೊಸ ಪ್ರಪಂಚ ಇನ್ ಮುಂದೆ ತೆರೆದುಕೊಳ್ಳುತ್ತೆ ಅನ್ನುವಂಥದ್ದು ಇದೆ. ಬಹಳಷ್ಟು ಜನರಿಗೆ ಪಾಪು ಬರುತ್ತೆ ಅನ್ನೋದು ಇರಬಹುದು. ಬಟ್ ಇಲ್ಲಿ ನಿಮ್ಮ ಫೆಮಿನೈನ್ ಎನರ್ಜಿ, ಮಸ್ಕ್ಯುಲಿನ್ ಎನರ್ಜಿ ಎರಡು ಕೂಡ ಆಕ್ಟಿವೇಟ್ ಆಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದು ಹೊಸ ಕನಸಿನೊಂದಿಗೆ, ಒಂದು ಹೊಸ ಜಗತ್ತಿನೊಂದಿಗೆ ಮುಂದಿನ ದಿನಗಳಲ್ಲಿ ನೀವು ಆ ಒಂದು ಚಕ್ರವ್ಯೂಹ, ನಿಮ್ಮ ಜೀವನದಲ್ಲಿ ಸಮಸ್ಯೆಯ ಚಕ್ರವ್ಯೂಹ ಏನಿದೆ ಅದೆಲ್ಲದ್ರಿಂದ ಹೊರಬರುವಂಥ ದಾರಿನ ಕಂಡ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ಮುಂದಿನ ದಿನಗಳಲ್ಲಿ ನಿಮ್ಮ ಪಾಸ್ಟ್ ಲೈಫ್ ಪ್ಯಾಟ್ರನ್ಸ್ ಏನಿದೆ, ಹಿಂದಿನ ಜನ್ಮದ ಪಾಸ್ಟ್ ಲೈಫ್ ಪ್ಯಾಟ್ರನ್ಸ್ ಇರಬಹುದು, ಅಥವಾ ನಿಮ್ಮನ್ನ ಕಟ್ಹಾಕಿರುವಂತ ಕೆಲವು ತಂತ್ರ ಮಂತ್ರ ವಿದ್ಯೆಗಳಿರ್ಬಹುದು, ಅಥವಾ ಯಾರೋ ನಿಮ್ಮನ್ನ ಟ್ರ್ಯಾಪ್ ಮಾಡಿರ್ಬಹುದು, ಬ್ಲಾಕ್ ಮ್ಯಾಜಿಕ್ ಮಾಡಿರ್ಬಹುದು, ಎನಿ ಕೈಂಡ್ ಆಫ್ ಎನರ್ಜಿ ಇರಬಹುದು, ಅಥವಾ ರಾತ್ರಿ ಹೊತ್ತು ನಿಮ್ಗೆ ಭಯಂಕರವಾದಂತ ಎಕ್ಸ್ಪೀರಿಯನ್ಸ್ ಕೂಡ ಆಗ್ಬಹುದು, ಸಾಕಷ್ಟು ಹಿಂಸೆಗಳು ಕೂಡ ಆಗಿರ್ಬಹುದು. ನಿಮ್ಮನ್ನ ಒಂದು ಸ್ಟಕ್ ಎನರ್ಜಿಲಿ ಇಟ್ಟು ಯಾವುದೇ ಪ್ರಯತ್ನಗಳು ಅಥವಾ ನೀವು ಇರುವಂತ ಸಿಚುವೇಶನ್ ಅಲ್ಲಿ ಮೂವ್ ಆಗಕ್ಕೆ ಆಗೋದಿಲ್ಲ ಅಂತ ಅನ್ನಿಸ್ತಾ ಇರೋದನ್ನ ಕೂಡ ಈ ಒಂದು ಆ ಎನರ್ಜಿಲಿ ನಿಮ್ಗೆ ಒಂದು ನ್ಯೂ ಬಿಗಿನಿಂಗ್ ತಗೊಂಬರುತ್ತೆ. ಅದ್ರ ಕಡೆ ನೀವು ಕೂಡ ಪ್ರಯತ್ನ ಪಡ್ಬೇಕು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಚಂದ್ರನ ಮೇಲೆ ಮುಂದೆ ಮನುಷ್ಯರು ತುಂಬಾ ಬೇಗ ಹೋಗುವಂಥದ್ದು ಒಂದಷ್ಟು ಮಾರ್ಗಗಳನ್ನ ಕೂಡ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇನ್ನೊಂದಷ್ಟು ಆ ಜನಗಳು ನಿಮ್ಮ ಈ ಲೈಫಲ್ಲಿ ಏನು ಕಾಂಟ್ಯಾಕ್ಟ್ ಅಲ್ಲಿ ಇದ್ದಾರೆ, ಒಂಚೂರು ನಿಮ್ಮ ಸೋಲ್ ಜೊತೆ ಅವರು ತುಂಬಾ ಕನೆಕ್ಟ್ ಆಗಿ ತುಂಬಾ ಸಮಸ್ಯೆನ ಮಾಡ್ತಿದ್ದಾರೆ. ಅವರೆಲ್ಲರೂ ಕೂಡ ಪಾಸ್ಟ್ ಲೈಫಿನ ಒಂದಷ್ಟು ಜನರು ಇದ್ದಾರೆ. ಸೊ ಅವರಿಂದ ಒಂದಷ್ಟು ಪ್ಯಾಟ್ರನ್ಸ್ ರಿಲೀಸ್ ಮಾಡ್ಕೊಳ್ಬೇಕು, ನೀವು ಒಂದಷ್ಟು ಬಂಧನಗಳನ್ನ ರಿಲೀಸ್ ಮಾಡ್ಕೊಂಡು ನಿಮ್ಮನ್ನ ನೀವು ಫ್ರೀ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ಮಿಂಟಕನ ಅದ. ಸೊ ಮಿಂಟಕನ ಬಂದಾಗ ನಂಗೆ ತುಂಬಾ ಸ್ಪೆಷಲ್ ಎನರ್ಜಿ ಬರುತ್ತೆ. ಅದೊಂದು ಔಟ್ ಆಫ್ the world ಅನ್ನುವಂಥ ರೀತಿಲಿ ಬರುತ್ತೆ. ಅನ್ಯ ಗ್ರಹದ ಬಗ್ಗೆ ನಂಗೆ ಅನ್ನಿಸ್ತಾ ಇರುತ್ತೆ. ಸದ್ಯಕ್ಕೆ ನಿಮ್ಮ ಗುರುಗ್ರಹದ, <laughs> ನಂಗೆ ಗೊತ್ತಿಲ್ಲ ಹೇಗೆ ಹೇಳೋದು ಅಂತ, ನಿಮ್ಮ ಗುರು ಗ್ರಹದ ಆಸುಪಾಸಿನಲ್ಲಿ ಇನ್ನೊಂದು ಗ್ರಹ ಅಥವಾ ಇನ್ನೊಂದು ಲೋಕ ಅಥವಾ ಇನ್ನೊಂದು ಜಾಗ ಇದೆ. ಅಲ್ಲಿ ಮನುಷ್ಯರಿಗೆ ವಾಸವಾಗಿರೋದಕ್ಕೆ ಏನೇನ್ ಬೇಕೋ ಭೂಮಿ ತರನೇ ಎಲ್ಲವೂ ಕೂಡ ಇದೆ. ನೀರು, ಗಾಳಿ, ಬೆಳಕು ಎಲ್ಲವೂ ಕೂಡ. ಅಲ್ಲಿ ಇನ್ನೊಂದು ಲೋಕ, ಇನ್ನೊಂದು ಗ್ರಹ ಕೂಡ ಆ ಥರ ಇದೆ. ಅದಕ್ಕೆ ಯಾವುದೇ ಹೆಸರಿಲ್ಲ. ಕೋಟ್ಯಾನುಕೋಟಿ ಗ್ರಹಗಳು ಇದೆ. ಅದರಲ್ಲಿ ನಾವು ರೆಕಗ್ನೈಸ್ ಮಾಡಿರೋದು ಒಂದು ಒಂಬತ್ತು, ಹತ್ತು ಅಥವಾ ಹದಿನೈದು ಇರಬಹುದು ಅಷ್ಟೇ. ಸೊ ಅದ್ರ ಆಚೆಗೆ ಆ ಥರದ್ದು ಒಂದು ಆ ವಿಚಾರನ ಅಥವಾ ಆ ಥರದ್ದು ಒಂದು ಗ್ರಹನ ಅಥವಾ ಅಂಥದ್ದು ಒಂದು ಮಾಹಿತಿನ ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸೋಷಿಯಲ್ ಮೀಡಿಯಲ್ಲಿ ನಮ್ಮ ಸೈಂಟಿಸ್ಟ್ಗಳು ಕಂಡುಹಿಡಿಬಹುದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಆ ಲೋಕದಲ್ಲಿ ಮರ್ಮೇಡ್ ಏನಿರ್ತಾರೆ ಆ ಥರ ಆ ಇರುವಂತ ಹ್ಯೂಮನ್ಸ್ ಕೂಡ ಇರ್ತಾರೆ ಅನ್ನುವಂಥದ್ದು, ಆ ರೀತಿಲಿ ಮನುಷ್ಯರು ಇರ್ತಾರೆ ಅನ್ನುವಂಥದ್ದು. ಮತ್ತೆ ನಿಮ್ಮಲ್ಲಿ ಕೆಲವರು ಈಗ ಮನೆಗೆ ವಾಪಸ್ ಬರುವಂತ ಸಮಯ ಆಗಿದೆ. ಸೊ ಕೆಲವರು ನಿಜವಾಗಿ ನೀವು ಎಲ್ಲೆಲ್ಲಿಂದ ಬಂದಿದ್ರಿ ಅಲ್ಲಲ್ಲಿಗೆ ವಾಪಸ್ ಹೋಗ್ತೀರಾ ಅನ್ನುವಂಥದ್ದು. ಇದರಲ್ಲಿ ಎರಡು ರೀತಿಯ ವಿಭಜನೆಯನ್ನ ನಾವು ಮಾಡ್ಕೊಳ್ಬಹುದು. ಬೇರೆ ದೇಶಗಳಲ್ಲಿ ಅಥವಾ ಅನ್ಯ ರಾಜ್ಯಗಳಲ್ಲಿ ಇರುವಂಥವ್ರು ಏನೋ ಒಂದು ರೀಸನ್ ಆಗತ್ತೆ, ಸೈಂಟಿಫಿಕ್ ಆಗುತ್ತೋ ಅಥವಾ ಮೆಡಿಕಲಿ ಆಗುತ್ತೋ ಗೊತ್ತಿಲ್ಲ, ಒಂದಷ್ಟು ರೀಸನ್ ಇಂದ ನೀವು ವಾಪಸ್ ನಿಮ್ಮ ನಿಮ್ಮ ಊರುಗಳಿಗೆ ತೆರಳಿ ಅಲ್ಲೇ ಇರೋ ಹಾಗೆ ಆಗತ್ತೆ. ಇದು ವಿದೇಶದಲ್ಲಿ ಇರ್ಬೋದು ಅಥವಾ ಅನ್ಯ ರಾಜ್ಯದಲ್ಲಿ ಇರ್ಬೋದು ಅಥವಾ ಬೇರೆಯವ್ರ ಮನೇಲಿ ಇರ್ಬೋದು. ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಮನೆಗಳಲ್ಲೇ ಹೋಗಿ ಇರುವಂತ ಒಂದಷ್ಟು ರೀತಿಲಿ ಬದಲಾವಣೆ ಬರುತ್ತೆ. ಇನ್ನೊಂದಷ್ಟು ಜನರಿಗೆ ಒಂದಷ್ಟು ಸ್ಟಾರ್ ಸೀಡ್ ಇರಬಹುದು ಅಥವಾ ಟ್ವಿನ್ ಫ್ಲೇಮ್ ಜರ್ನಿಲಿ ಇರೋರು ಇರಬಹುದು, ಅಥವಾ ಯಾರಿಗೆ ಲೈಫ್ ಎಂಡ್ ಆಗಿ ಈಗ ಒಂದು ಆನ್ಸಿಸ್ಟರ್ ಎನರ್ಜಿಲಿ ಅಲ್ದಾಡ್ತಿದ್ದಾರೆ ಅವರು ಕೂಡ ಅವರವರ ಲೋಕಕ್ಕೆ ಹೋಗುವಂತ ಸಮಯ ಬಂದಿದೆ ಅನ್ನುವಂಥದ್ದು ಕೂಡ ಇದೆ. ಒಂದು ವಿಶೇಷವಾದಂಥ ಆ ವ್ಯಕ್ತಿಯ ದರ್ಶನ ಕೂಡ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ಅವರು ಒಂದ್ ರೀತಿ ಮರ್ಮೇಡ್ ತರ ಇರುವಂಥದ್ದು ಸೋಷಿಯಲ್ ಮೀಡಿಯಲ್ಲಿ ನಮ್ಗೆ ನೋಡ್ಲಿಕ್ಕೆ ಸಿಗಬಹುದು ಅನ್ನುವಂಥದ್ದು. ಜೊತೆಗೆ ನೀವೊಬ್ಬ ಒರಿಜಿನಲ್ ಲೈಟ್ ವರ್ಕರ್ ಇದ್ದೀರಾ. ಸೊ ನಿಮ್ಮ ಉದ್ದೇಶನೇ ಜೀವನದಲ್ಲಿ ಒಂದಷ್ಟು ಜನರಿಗೆ ಬೆಳಕು ತರುವಂಥದ್ದು ಅಥವಾ ಸಮಾಜಕ್ಕೆ ಬೆಳಕು ತರುವಂಥದ್ದು, ಸಮಾಜಮುಖಿ ಕೆಲಸಗಳನ್ನ ಮಾಡುವಂಥದ್ದು, ಯಾವುದೇ ಅಪೇಕ್ಷೆಗಳಿಲ್ದಿರ. ಸೊ ಆ ಥರದ ನಿಜವಾದ ಕೆಲಸಗಳನ್ನ ಇನ್ ಮುಂದೆ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಇನ್ನರ್ ಟೆಂಪಲ್ ಏನಿದೆ ಅಥವಾ ನಿಮ್ಮ ಒಂದು ಡಿವೋಷನಲ್ ಪ್ರಾರ್ಥನೆ, ಆಧ್ಯಾತ್ಮಿಕ ಮಾರ್ಗದಲ್ಲಿ ಇರ್ಬೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಮನಸ್ಸಿನ ಮಂದಿರನ ಬ್ಯಾಲೆನ್ಸ್ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನ ಮಂದಿರದಲ್ಲಿ ಎಲ್ಲವೂ ಪಾಸಿಟಿವ್ ಆಗಿ ಎನರ್ಜಿನ ಇಟ್ಕೊಳ್ಳಿ. ಸಕಾರಾತ್ಮಕ ಯೋಚನೆಗಳ ಅಗತ್ಯ ಇದೆ, ಅದನ್ನ ತಗೊಂಬನ್ನಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಒಂದು ಪೋರ್ಟಲ್ ಏನ್ ಬರುತ್ತೆ, ಈಗ ಬಂದಿರುವಂತ ಪೋರ್ಟಲ್ ಅಥವಾ ನೆಕ್ಸ್ಟ್ ಬರುವಂತ ಪೋರ್ಟಲ್ ನಿಮ್ಮ ಲೈಫಲ್ಲಿ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡುತ್ತೆ ಅನ್ನುವಂಥದ್ದು ಇದೆ. ಒಬ್ಬ ಹೊಸ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರೋದಕ್ಕೆ ಅದು ಅನುಕೂಲ ಮಾಡ್ಕೊಳ್ಳುತ್ತೆ ಮಾಡ್ಕೊಡುತ್ತೆ. ಜೊತೆಗೆ ಏನೋ ಒಂದು ಮುಂದಿನ ದಿನಗಳಲ್ಲಿ ಸಾಕಷ್ಟು ಬದಲಾವಣೆ ನಿಮ್ಮ ಹೃದಯಕ್ಕೆ ಖುಷಿ ಕೊಡುವಂಥ ವಿಚಾರದಲ್ಲಿ ನಡೆಯುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಟ್ನಲ್ಲಿ ನಿಮ್ಮ ಇನ್ನರ್ ಬ್ಯಾಲೆನ್ಸ್ ಅನ್ನ ಹಿಡಿತದಲ್ಲಿ ಇಡಬೇಕಾದಂಥ ಅಗತ್ಯ ಅನಿವಾರ್ಯತೆ ಇದೆ ಅನ್ನುವಂಥದ್ದು ಇದೆ. ಸೊ ಮಿರರ್ ಟ್ರಿಗರಿಂಗ್ ಎನರ್ಜಿ ಇದೆ. ಇಲ್ಲಿ ನೋಡಿದ್ರೆ ಸಾಕಷ್ಟು ಮಸ್ಕ್ಯುಲಿನ್ ಎನರ್ಜಿ ನಿಮ್ಮನ್ನ ಟ್ರಿಗರ್ ಮಾಡ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ಮಸ್ಕ್ಯುಲಿನ್ ಎನರ್ಜಿನ ಸ್ವಲ್ಪ ಕಂಟ್ರೋಲಿಗೆ ತಗೊಂಬನ್ನಿ ಅನ್ನುವಂಥದ್ದು ಇದೆ. ಸೊ ಯಾರು ನಿಮ್ಗೆ ತೊಂದರೆ ಮಾಡ್ತಿದ್ದಾರೆ, ಯಾಕೆ ತೊಂದರೆ ಮಾಡ್ತಿದ್ದಾರೆ, ಇದನ್ನ ಒಮ್ಮೆ ಗಮನನ ಕೊಡಿ. ಜೊತೆಗೆ ಮಿರರ್ ಎಫೆಕ್ಟ್ ಯಾವಾಗ್ಲೂ ನಮ್ಮನ್ನ ನಾವು ನೋಡ್ಕೊಂಡ್ರೆ ಕನ್ನಡಿಲಿ ಹೇಗ್ ಕಾಣ್ತೀವಿ ಇದು ಕೂಡ ಮುಖ್ಯ ಆಗತ್ತೆ. ಒಂದಷ್ಟು ಹೊತ್ತು ಕನ್ನಡಿ ಮುಂದೆ ಕೂತ್ಕೊಂಡು ನೀವು ಆ ಪ್ರಾರ್ಥನೆ ಮಾಡೋದು ಅಥವಾ ಕನ್ನಡಿ ಮುಂದೆ ಕ ಮಿರರ್ ಮ್ಯಾಜಿಕ್ ಅಥವಾ ಮಿರರ್ ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳಿ. ಇದರಿಂದ ನಿಮ್ ಸಮಸ್ಯೆ ಏನು ಅನ್ನೋದು ನಿಮ್ಗೆ ಗೊತ್ತಾಗತ್ತೆ. ನೀವು ಯಾವ ರೀತಿ ಬದಲಾವಣೆ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಿಮ್ಗೆ ಗೊತ್ತಾಗತ್ತೆ. ಮತ್ತೆ ಯಾವ ರೀತಿ ಟ್ರಿಗರ್ ಅಲ್ಲಿ ನೀವು ಇದ್ದೀರಾ ಅನ್ನೋದು ಕೂಡ ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ the great gathering ಅನ್ನುವಂಥದ್ದು ಇದೆ. ಸೊ ಏನೋ ಒಂದು ಕಂಪ್ಲೀಟ್ ಆಗಿದೆ, ದೂರ ದೂರ ಹೋಗಿದ್ದವರೆಲ್ಲ ಮತ್ತೆ ಹತ್ರ ಆಗ್ತಾರೆ ಅನ್ನುವಂಥದ್ದು ಇದೆ. ಒಂದು ಇಂಟ್ಯೂಟಿವ್ ಸೋಲ್ ಇದೆ. ನಿಮ್ಮ ಸೋಲ್ ಟ್ರೈಬ್ ಏನಿದೆ ಅದು ಒಂದಲ್ಲ ಒಂದ್ ರೀತಿಲಿ ನಿಮ್ಗೆ ಸಹಾಯನ ಮಾಡುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರು ಏನೇ ಮಾಡಿದ್ರು ಏನೇ ಇದಾದ್ರೂ ಕೂಡ ನಿಮ್ಮ ಸಿಕ್ಸ್ತ್ ಸೆನ್ಸ್ ನಿಮ್ಗೆ ಚೆನ್ನಾಗಿ ಒಂದು ಗೈಡೆನ್ಸ್ ಅನ್ನ ಕೊಡುತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ದೊಡ್ಡ ಮಟ್ಟದ ಫಂಕ್ಷನ್ ನಡೆಯುತ್ತೆ, ಆ ಫಂಕ್ಷನ್ ಅಲ್ಲಿ ನಿಮ್ಮವರೆಲ್ಲರೂ ನಿಮ್ಮ ಜೀವನಕ್ಕೆ ಮತ್ತೆ ಮರಳಿ ಬರ್ತಾರೆ ಅನ್ನುವಂಥದ್ದು ಇದೆ. ಅದು ನಿಮ್ಮ ಸ್ಪಿರಿಟ್ಸ್ ಇರ್ಬೋದು, ನಿಮ್ಮ ಏಂಜಲ್ ಇರ್ಬೋದು, ನಿಮ್ಮ ಔರಾ ಇರ್ಬೋದು, ನಿಮ್ಮ ಒಂದು ಪವರ್ ಇರ್ಬೋದು, ಅಥವಾ ನಿಮ್ಮದೇ ಆದಂಥ ರೀತಿಯಲ್ಲಿ ಬಂಧನಗಳೇನಿತ್ತು ಅದೆಲ್ಲ ಕಳ್ಕೊಂಡು ಫ್ರೀ ಆಗುವಂಥ ರೀತಿಲೂ ಇರ್ಬೋದು. ನಿಮ್ಮದೇ ಆದಂಥ ಒಂದು ಸೆಕ್ಯೂರಿಟಿ ಸಿಸ್ಟಮ್ ನಿಮ್ಗೆ ವಾಪಸ್ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ತುಂಬಾ ಸೀರಿಯಸ್ ಆಗ್ಬಿಟ್ಟಿದ್ದೀರಾ, ತುಂಬಾ ಸೀರಿಯಸ್ ಆಗ್ಬೇಡಿ. ಜೀವನನ ಲೈಫ್ ಟೈಮ್ ಒಂದೇ ಸತಿ ಬರೋದು. ನೋ ಮ್ಯಾಟರ್ ನೀವು ಯಾವ ಹಾದಿಲಿ ಇದ್ದೀರಾ, ಯಾವ ಕೆಲಸನ ಮಾಡ್ತಿದ್ದೀರಾ, ಎಷ್ಟು ಜನ ಶತ್ರು ಇದ್ದಾರೆ, ಯಾವ ಕ್ರಿಟಿಕಲ್ ಸ್ಟೇಜ್ ಅಲ್ಲಿ ಇದ್ದೀರಾ, ಅಥವಾ ಯಾವ ರೀತಿಯ ಸಮಸ್ಯೆನ ಎದುರಿಸ್ತಾ ಇದ್ದೀರಾ, ಇದ್ರ ಬಗ್ಗೆ ಚಿಂತೆ ಮಾಡೋದನ್ನ ಕಮ್ಮಿ ಮಾಡ್ಬಿಟ್ಟು, ಸೀರಿಯಸ್ ಆಗಿ ತಗೊಳ್ಳೋದನ್ನ ಕಮ್ಮಿ ಮಾಡ್ಬಿಟ್ಟು ಖುಷಿ ಖುಷಿಯಾಗಿ ಸೆಲೆಬ್ರೇಟಿಂಗ್ ಮೂಡಲ್ಲಿ ಇರಿ. ಈವನ್ ಅದು ನಿಮ್ಮ ಟ್ರಾಜೆಡಿ ಸ್ಟೋರಿ ಆದ್ರೂ ಕೂಡ ಸೆಲೆಬ್ರೇಷನ್ ಅಲ್ಲೇ ನೀವು ಅದನ್ನ ಮಾಡಿ ಅನ್ನುವಂಥದ್ದು ಇದೆ. One of the life time ನಾವು ಈ ಲೈಫಿಗೆ ಬರೋದೇ ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ. ಆ ಎಕ್ಸ್ಪೀರಿಯನ್ಸ್ ಟ್ರಾಜೆಡಿ ಆಗಿರ್ಲಿ, ಹಾರ್ಟ್ ಬ್ರೇಕ್ ಆಗಿರ್ಲಿ, ಲವ್ ಲವ್ ಸಾರಿ ಲವ್ ಪ್ರಾಬ್ಲಮ್ ಆಗಿರ್ಲಿ ಅಥವಾ ಬೇರೆ ಯಾವುದೇ ರೀಸನ್ ಇರ್ಲಿ, ಸೊ ಎಲ್ಲಾನು ಸೆಲೆಬ್ರೇಟ್ ಮಾಡ್ತಾ ಹೋಗಿ. ನಿಮ್ಗಾಗಿರೋ ಬೇಜಾರು, ಫೈಲ್ಯೂರ್ಸು, ನಿಮ್ಗಾಗಿರೋ ಸಕ್ಸಸ್ಸು ಎಲ್ಲಾನು ಕೂಡ ಸೆಲೆಬ್ರೇಟ್ ಮಾಡೋದ್ರಲ್ಲಿ ಗಮನನ ಕೊಡಿ. ಸೊ ಜಾಸ್ತಿ ಡ್ರಿಂಕ್ಸ್ ಬಗ್ಗೆ ಸ್ವಲ್ಪ ಕಡಿಮೆ ಗಮನ ಕೊಟ್ಟು ಆರೋಗ್ಯಕ್ಕೆ ಒಳ್ಳೇದಾಗಿರೋ ಡ್ರಿಂಕ್ಸ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಒಂದು ಹೊಸ ಮಾರ್ಗನ ಕಂಡಿಡಿತಾರೆ ಅನ್ನುವಂಥದ್ದು ಇದೆ. ಜೊತೆಗೆ ಒಂದಷ್ಟು ಆ ನೀರು, ನದಿ ಎಲ್ಲವೂ ಹೊಸ ರೀತಿಲಿ ಶುರು ಆಗುತ್ತೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸೊ ಯಾಕೆ ಈ ನೀರು ನದಿ ವಿಚಾರ ಬಂತು ಅಂತ ಗೊತ್ತಿಲ್ಲ, ಬಟ್ ಇದಕ್ಕೂ ನಿಮ್ಮ ಲೈಫಿಗೂ ಏನು ತುಂಬಾ ಇಂಪಾರ್ಟೆಂಟ್ ವಿಚಾರಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ಬದಲಾವಣೆಗಳು ನಿಮ್ಗೋಸ್ಕರ ಆಗ್ತಾ ಇದೆ ಅನ್ನುವಂಥದ್ದು ಇದೆ. ಸೊ ನಿಮ್ಗೋಸ್ಕರನೇ ಆಗ್ತಾ ಇರೋದು, ನಿಮ್ಮಿಂದ ಆಗ್ತಾ ಇಲ್ಲ ಅನ್ನುವಂಥದ್ದು ಇದೆ. ಸೊ ನಿಮ್ಗಾಗಿ ಅಲ್ಲ, ನಿಮ್ಗೋಸ್ಕರ ನಿಮ್ಗೋಸ್ಕರ ಮಾತ್ರ ಆಗ್ತಿದೆ, ಬಟ್ ನೀವಲ್ಲ ಅದು ಅಂತ ಇದೆ. So yes, unfolding rose. So ಎಲ್ಲೋ ಒಂದ್ ಕಡೆ ನಿಮ್ಮ ಲೈಫಲ್ಲಿ ಒಂದು ಕ್ಲೋಸ್ ಎನರ್ಜಿ ಏನಿತ್ತು, ಸೊ ಸಿಂಗಲ್ ಎನರ್ಜಿ ಏನಿತ್ತು, ಅದಕ್ಕೆ ಒಂದಷ್ಟು ಬದಲಾವಣೆಗಳು ಬರೋದ್ರಲ್ಲಿ ಇದೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಇದೆ. ರೊಮ್ಯಾಂಟಿಕ್ ರಿಲೇಶನ್ಶಿಪ್ ಬಗ್ಗೆ ಕೂಡ ಇಲ್ಲಿ ಮಾತುಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ಆ ಮರಳುಗಾಡು ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಇದೆ ಇಲ್ಲಿ. ಗೊತ್ತಿಲ್ಲ, ಒಂದ್ ಸೀಕ್ರೆಟ್ ಎನರ್ಜಿ ಇದೆ, ಬಟ್ ಅದಿಲ್ಲಿ ಬರ್ತಾ ಇಲ್ಲ. ಟ್ರಾನ್ಸ್ಫಾರ್ಮೇಶನ್ ಇದೆ, ಒಂದು ಡೀಪ್ ಹೀಲಿಂಗ್ ಬರ್ತಾ ಇದೆ. ನಿಮ್ಮ ಥಿಂಗ್ಸ್ ಏನಿದೆ ನಿಮ್ಮ ಬಾಡಿಲಿ, ನಿಮ್ಮ D N A cellular level ಅಲ್ಲಿ ಚೇಂಜಸ್ ಅನ್ನ ಆಗ ಸೊ ಆ ಒಂದು ಡೀಪ್ ಹೀಲಿಂಗ್ ಏನಿದೆ, ಈ ಡೀಪ್ ಹೀಲಿಂಗು, ಈ ಒಂದು ಬದಲಾವಣೆ ನಿಮ್ಮ ಒಂದು ಹೈ ಪ್ರಿಸ್ಟಸ್ ಎನರ್ಜಿನ ಆಕ್ಟಿವೇಟ್ ಮಾಡುತ್ತೆ. ಸಾಕಷ್ಟು ರಹಸ್ಯಗಳನ್ನ ತಿಳ್ಕೊಳ್ತೀರಾ, ಜೊತೆಗೆ ಹಿಂದಿನಿಂದ ಮುಚ್ಚೋಗಿದ್ದಂಥ ಒಂದಷ್ಟು ಸತ್ಯಗಳನ್ನ ಕೂಡ ನೀವು ಬೆಳಕಿಗೆ ತರ್ತೀರಾ ಅನ್ನುವಂಥದ್ದು ಇದೆ. ಇದರ ಜೊತೆಗೆ ತುಂಬಾ ಮುಖ್ಯವಾಗಿ ನಿಮ್ಮ ಜೀವನದಲ್ಲಿ ನಿಮ್ಮ ಪ್ಯಾಟ್ರನ್, ನಿಮ್ಮ ಬ್ಲಡ್ ಲೈನ್ ಅಥವಾ ನಿಮ್ಮ ಒಂದು ಆ ಪೂರ್ವಜರು ಏನಿರ್ತಾರೆ, ನಿಮ್ಮ ಹಿಂದಿನ ತಲೆಮಾರಿನ ಜನಾಂಗದವರು ಮಾಡಿರುವಂತ ತಪ್ಪುಗಳಿರ್ಬೋದು, ಅಥವಾ ಅವರ ಒಂದು ಅವ್ರದ್ದೇನೋ ಒಂದು ಪ್ಯಾಟ್ರನ್ ಅನ್ನ ನೀವು ಕಟ್ ಮಾಡ್ತೀರಾ ಇಲ್ಲಿ ನಿಮ್ಮದೇ ಆದ ರೀತಿಲಿ. ಇನ್ ಮುಂದೆ ನಿಮ್ಮ ಜನಾಂಗನ ಅಥವಾ ನಿಮ್ಮ ಒಂದು ಏನ್ ಹೇಳ್ತಾರೆ ಸರ್ನೇಮ್, ಫ್ಯಾಮಿಲಿ ಫ್ಯಾಮಿಲಿ ಸರ್ನೇಮ್ ಅನ್ನ ನೀವು ಚೇಂಜ್ ಮಾಡಿ ನಿಮ್ಮಿಂದ ನಿಮ್ಮ ಫ್ಯಾಮಿಲಿ ಐಡೆಂಟಿಫೈ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ತುಂಬಾ ಸೀಕ್ರೆಟ್ ಅನ್ನ ರಿವೀಲ್ ಮಾಡೋದ್ರ ಜೊತೆಗೆ ನೀವು ಕೂಲ್ ಆಗಿ ಇದನ್ನ ಹ್ಯಾಂಡಲ್ ಮಾಡ್ಬೇಕು. ಅಟ್ the same time ಒಂದು ಸೀಕ್ರೆಟಿವ್ ಎನರ್ಜಿಲಿ ಇದೆಲ್ಲವನ್ನು ಕೂಡ ಮಾಡ್ತಾ ಹೋಗ್ತೀರಾ ಅನ್ನುವಂಥದ್ದು ಇದೆ. ಒಂದು ದೊಡ್ಡ ಮಟ್ಟದ ಅಧಿಕಾರ ನಿಮ್ಗೆ ಪ್ರಾಪ್ತಿ ಆಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. So no matter how difficult it was, you will manage everything ಅನ್ನುವಂಥದ್ದು ಕೂಡ ಇದೆ. ಸೊ ಹಾಗಾಗಿ ಈ ಒಂದು ಡೀಪ್ ಹೀಲಿಂಗ್ ಏನ್ ಕೇಳ್ತಿದೆ ನಿಮ್ ಬಾಡಿ, ಮೈಂಡ್, ಸ್ಪಿರಿಟ್ ಮೂರು ಕೂಡ ನಿಮ್ಮ ದೇಹನ ಹೀಲಿಂಗ್ ಕೇಳ್ತಾ ಇದೆ. ಆ ಹೀಲಿಂಗ್ ಅನ್ನ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಎಲ್ಲೋ ಒಂದ್ ಕಡೆ ಕೈ ಕಟ್ಟಿ ಕೂತ್ಕೊಂಡ್ಬಿಡ್ತೀರಾ, ಯಾರ ಏನಾದ್ರೂ ಮಾಡ್ಕೊಳ್ಳಿ, ಬೇಕಾದವ್ರು ಹೀಲ್ ಮಾಡ್ಕೊಳ್ಳಿ, ಬೇಕಾದ್ರೆ ಅದಾಗ್ಲಿ, ಬೇಕಾದ್ರೆ ಇದಾಗ್ಲಿ ಅಂತ. ದಯವಿಟ್ಟು ಹಾಗ್ ಮಾಡ್ಬೇಡಿ. ಸ್ವಲ್ಪ ನಿಮ್ಗೂ ಕೂಡ ಜವಾಬ್ದಾರಿ ಅನ್ನೋದು ಇರ್ಲಿ. ಆ ಜವಾಬ್ದಾರಿ ಮುಖಾಂತರ ನೀವು ಕೂಡ ನಿಮ್ ಬಾಡಿನ ಹೀಲ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅವಕಾಶನ ಮಾಡ್ಕೊಡಿ. ನೀವು ಹೀಲ್ ಆಗಿ ನಿಮ್ ಪವರಿಗೆ ನೀವು ವಾಪಸ್ ಬನ್ನಿ. ಸೊ ಸುಮ್ನೆ ಒಂದು ಮೂಕ ಪ್ರೇಕ್ಷಕರ ತರ ನಿಮ್ಮ ಜೀವನನ ನೀವು ನೋಡ್ತಾ ಅಥವಾ ಅನುಭವಿಸ್ತಾ ಹೋಗ್ಬೇಡಿ. Come back to your power ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಜೊತೆಗೆ ಎಲ್ಲಾನು ಬಿಟ್ಟು ಹೊರಟ ಮೇಲೆ ಮತ್ತೆ ಮತ್ತೆ ಒಂದೊಂದೇ ಒಂದೊಂದೇ ಎಲ್ಲವೂ ಕೂಡ ರಿಲೀಸ್ ಆಗತ್ತೆ. ಬ್ರೇಕ್ the chain, ಎಲ್ಲವನ್ನು ಕೂಡ ಕಟ್ ಮಾಡ್ಕೊಂಡು ಒಂದು ರೀ ರೈಟಿಂಗ್ the future ಅಂತ ಹೇಳ್ತಿದೆ. ಎಷ್ಟು ನೀವು ಡೀಪ್ ಹೀಲಿಂಗ್ ಬೇಕು ಅಂದ್ರೆ ಆನ್ಸಿಸ್ಟ್ರಲ್ ಪ್ಯಾಟ್ರನ್ ಎಲ್ಲ ಹೀಲ್ ಆಗ್ಬೇಕು ಇಲ್ಲಿ. ನಿಮ್ಮ ಪೂರ್ವಜರ ಪಾಪ ಕರ್ಮಗಳನ್ನೆಲ್ಲ ಹೊತ್ಕೊಂಡ್ ಬಂದ್ಬಿಟ್ಟಿದ್ದೀರಾ, ಎಲ್ಲರದು ನಿಮ್ ಮೇಲೆ ಬಿದ್ದಿದೆ, ಇಡೀ ವಂಶಾವಳಿನೇ ನಿಮ್ ಮೇಲೆ ಬಿದ್ದಿದೆ. ಅವ್ರು ಮಾಡಿರೋ ತಪ್ಪುಗಳಿರ್ಬೋದು, ಪಿತೃದೋಷ ಇರ್ಬೋದು, ಪೂರ್ವಾರ್ಜಿತ ಕರ್ಮಗಳಿರ್ಬೋದು, ಅವ್ರು ಯಾರ್ಯಾರು ಏನ್ ಮಾಡಿದಾರೋ ಇಡೀ ಫ್ಯಾಮಿಲಿದೆ ನಿಮ್ ಮೇಲೆ ಬಿದ್ದಿದೆ. ಸೊ ಇದೊಂದು ಜನರಲ್ ರೀಡಿಂಗ್, ಎಲ್ರಿಗೂ ಅಂತಲ್ಲ, ಕೆಲವರಿಗಷ್ಟೇ ಅನ್ವಯಿಸುತ್ತೆ. ಸೊ ಒಂದು ಅಷ್ಟ ಅಸ್ಟ್ರಲ್ ಮತ್ತೆ ಆನ್ಸಿಸ್ಟ್ರಲ್ ಪ್ಯಾಟ್ರನ್ಸ್ ಏನಿದೆ ಅದನ್ನ ಹೀಲ್ ಮಾಡ್ಕೊಳ್ಬೇಕು. ನಿಮ್ಗೆ ತುಂಬಾ ಹೀಲಿಂಗ್ ಬೇಕು. ಈ ಗುಹೆಯಿಂದ ಹೊರಗ್ ಬನ್ನಿ. ನಿಮ್ಮನ್ನ ನೀವು ಒಂದು ಗುಹೆ ಒಳಗೆ ಔತ್ ಇಟ್ಕೊಂಡಂಗೆ ಇಟ್ಕೊಂಡಿದ್ದೀರಾ. ಸೊ ಪ್ರಪಂಚ ನೋಡೋ ಇಚ್ಛೆ ಇಲ್ಲ, ಜೀವನನ ಜೀವಿಸೋ ಇಚ್ಛೆ ಇಲ್ಲ, ಎಲ್ಲಾದ್ರಲ್ಲೂ ನಿರುತ್ಸಾಹ, ನಿರಾಸಕ್ತಿ. ಎಸ್, ನಿಮ್ಮ ಸಮಯ ಸರಿ ಇಲ್ಲ, ನಿಮ್ಗೆ ಇಷ್ಟು ಬಂಧನಗಳು ಇದೆ. ಈ ರೀತಿಲಿ ಒಂದಷ್ಟು ಆ ಕಾಮುಕರ ಅಟ್ಟಹಾಸ ಇರ್ಬೋದು, ಅಥವಾ ಕಾರಣದ ಕೈಗಳ ಕೈವಾಡಗಳಿರ್ಬೋದು, ನಿಮ್ಮ ರಾಶಿಗಳಿರ್ಬೋದು, ನಿಮ್ಮ ಗ್ರಹಗತಿಗಳು. ಸೊ ಈ ಒಂದು ಆ ನಿಮ್ಮನ್ನ ನೀವು ಬಂಧನದಲ್ಲಿ ಇಟ್ಕೊಳ್ಳೋದು, ಅಥವಾ ಯಾರೋ ಇರ್ಬೇಕು ಅಥವಾ ಯಾರೋ ಇಲ್ದಿರ ಇಲ್ಲ ಇರಕ್ಕಾಗಲ್ಲ, ಈ ಒಂದು ಮನಸ್ಥಿತಿಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ನಿಜವಾದ ರೀತಿಲೂ ನಿಮ್ಗೆ ಎಲ್ಲ ರೀತಿಯ ಒಂದು ಬಿಡುಗಡೆ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಇದೆ. Break the chain, rewrite the future. ಹಿಂದೆ ಏನಾಯ್ತು, ಏನೋ ಒಂದಾಯ್ತು, ಹೇಗೋ ಒಂದಾಯ್ತು. ಸೊ ಮನೆತನದ ಒಂದಷ್ಟು ಸಮಸ್ಯೆಗಳಿರ್ಬೋದು, ಅಥವಾ ನಿಮ್ಮ ಜೀವನದ ಸಮಸ್ಯೆಗಳಿರ್ಬೋದು, ತಂದೆ ತಾಯಿ ಪಾಪ ಕರ್ಮಗಳು, ಅಥವಾ ಮುತ್ತಜ್ಜ ಮುತ್ತಜ್ಜಿ ಅವ್ರ ಹಿಂದೆಯವರು ಅವ್ರ ಹಿಂದೆಯವರು, ಇದೊಂದಷ್ಟು ಇರ್ಬೋದು, ಅಥವಾ ಏನೇ ಇರ್ಬೋದು, ಅಥವಾ ನಿಮ್ಮದೇ ಸ್ವಯಂಕೃತ ಅಪರಾಧಗಳು ಕೆಲವಿರ್ಬೋದು, ಏನೇ ಆಗಿರ್ಲಿ.
ಏನೇ ಆಗಿರ್ಲಿ ಎಲ್ಲಾನು ಕೂಡ ಕಟ್ ಮಾಡಿ, ಬ್ರೇಕ್ ಮಾಡಿ. ಈಗ ನಿಮ್ಮ ಫ್ಯೂಚರ್ ಹೊಸ ರೀತಿಲಿ ಬದಲಾವಣೆನ ತಗೊಂಬಂದಿದೆ. ಒಂದು ಬೆಳಕು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ, ಒಂದು ಪವರ್ ನಿಮ್ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಇನ್ನ ಎಷ್ಟು ದಿನ ಈ ಬಂಧನದಲ್ಲಿ ಇರ್ತೀರಾ? ಸಾಕು, ಈ ಬಂಧನದಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ನಿಮ್ಮ ಫ್ಯೂಚರ್ನ ಬ್ರೈಟ್ ಆಗಿ ಬರ್ಕೊಳ್ಬೇಕಾದಂತ ಅಗತ್ಯ ಅನಿವಾರ್ಯತೆ ಇದೆ. ಈಗ ಕೂಡ ನೀವು ಒಂಚೂರು ಪ್ರಯತ್ನ ಪಡ್ದಿರಾ ಸುಮ್ನೆ ಕೂತಿರೋದು ತಪ್ಪಾಗತ್ತೆ. ಸೊ ಹಾಗಾಗಿ ನಿಮ್ಮ ಫ್ಯೂಚರ್ನ ಬ್ರೈಟ್ ಆಗಿ ಬರ್ಕೊಳ್ಳಿ ಅನ್ನುವಂಥದ್ದು ಇದೆ. ವಾರಿಯರ್ ವುಮೆನ್ ಇದೆ ಇಲ್ಲಿ. ಎಸ್ಪೆಷಲಿ ಇಷ್ಟೊತ್ತು ಮಸ್ಕ್ಯುಲಿನ್ ಎನರ್ಜಿ ತುಂಬಾ ಹೈಪರ್ ಅಲ್ಲಿ ಇತ್ತು, ಫೆಮಿನೈನ್ ಎನರ್ಜಿ ಆಕ್ಟಿವ್ ಅಲ್ಲಿ ಇರ್ಲಿಲ್ಲ ಅಂತ ಅನ್ಸುತ್ತೆ. ಈಗ ಫೆಮಿನೈನ್ ಎನರ್ಜಿನೂ ಕೂಡ ಹೆಚ್ಚು ಆಕ್ಟಿವೇಟ್ ಆಗಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. So have you answered your deepest calling ಅನ್ನುವಂಥದ್ದು ಇದೆ. ನಮ್ಮ ಮೊದಲನೇ ಕಾರ್ಡ್ ಕೂಡ ಆನ್ಸರ್ the ಕಾಲ್ ಅಂತ ಇತ್ತು. ಎರಡನೇ ಲಾಸ್ಟ್ ಕಾರ್ಡ್ ಕೂಡ ನಮ್ಗೆ have to answer deepest calling ಅಂತ ಇದೆ. ಸೊ ನಮ್ಮ ಪ್ರಶ್ನೆಗಳಿಗೆ ಅಥವಾ ನಮ್ಮ ಸೋಲ್ ಏನ್ ಕರೀತಾ ಇದೆ ಅದಕ್ಕೆ ನಾವು ಉತ್ತರನ ಕೊಡ್ತಾ ಇದೀವಾ, ನಿಮ್ಮ ಅಂತರಾತ್ಮಕ್ಕೆ ನೀವು ಉತ್ತರನ ಕೊಡ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ನಿಮ್ಮ ಮನಸ್ಸಾಕ್ಷಿ ವಿರುದ್ಧವಾಗಿ ಏನು ಹೋಗ್ಬೇಡಿ ಅನ್ನುವಂಥದ್ದು ಇದೆ. ಸತ್ಯ ಏನು ಅನ್ನೋದು ನಿಮಗ್ ಗೊತ್ತಿದೆ, ಜೊತೆಗೆ ಸತ್ಯಮೇವ ಜಯತೆ ಅನ್ನೋದನ್ನು ಕೂಡ ದೃಢ ಮಾಡಿ ತೋರಿಸಿ ಅನ್ನುವಂಥದ್ದು ಇದೆ. ನಿಮ್ಮ ಲೈಫಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ನೀವು ನಡೆದು ಬಂದಂಥ ದಾರಿ, ನೀವಿರುವಂಥ ರೀತಿ, ನಿಮ್ಮ ವ್ಯಕ್ತಿತ್ವ ತುಂಬಾ ಮ್ಯಾಟರ್ ಆಗತ್ತೆ ಇಲ್ಲಿ. ಯೂನಿವರ್ಸ್ ನಿಮ್ಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಮೇಜರ್ ಕಾರಣ ಏನು ಅಂದ್ರೆ ನಿಮ್ಮ ಆ ಒಂದು ಶಾರ್ಪ್ ವ್ಯಕ್ತಿತ್ವ. ಆ ಒಂದು ಶಾರ್ಪ್ ವ್ಯಕ್ತಿತ್ವ ಏನಿದೆ, ಆ ಒಂದು ತೀಕ್ಷ್ಣವಾದಂಥ ನಿಮ್ಮ ವ್ಯಕ್ತಿತ್ವ ನಿಮ್ಮ ಜೀವನದಲ್ಲಿ ಸಾಕಷ್ಟು ಯಶಸ್ಸನ್ನ ತಂದ್ಕೊಡ್ತಾ ಇದೆ. ಇನ್ನೊಬ್ರಿಗೋಸ್ಕರ ಹೋರಾಡುವಂಥ ಮನಸ್ಥಿತಿ ಇರುವಂಥ ನೀವು ನಿಮ್ಮ ಜೀವನಕ್ಕಾಗಿ ಯಾಕೆ ಹೋರಾಡ್ತಾ ಇಲ್ಲ? ಆ ತರ ಹೋರಾಟಕ್ಕೆ ಬನ್ನಿ ಅಂತ ಕರೆಯೇ ಒಂದು ಇಲ್ಲಿ ನಿಮ್ಮ ಸೋಲ್ ಅಥವಾ ಯೂನಿವರ್ಸ್ ಕರೀತಾ ಇದೆ. ನಿಮ್ಮ ಸೋಲೇ ಇಲ್ಲಿ ಮಾತಾಡ್ತಿದೆ, ನಿಮ್ಮ ಸೋಲ್ ಚೀರಿ ಚೀರಿ ಹೇಳ್ತಿದೆ. ಸೊ ನನ್ಗೆ ಬದುಕಬೇಕಿದೆ, ನಾನ್ ಬದುಕ್ಬೇಕಿದೆ, ನನ್ಗೆ ಬದುಕೋಕೆ ಅವಕಾಶ ಮಾಡ್ಕೊಡು ಅಂತ ಬೇರೆ ಯಾರೂ ಅಲ್ಲ, ನಿಮ್ಮದೇ ಅಂತರಾಳ, ನಿಮ್ಮದೇ ಅಂತರಾತ್ಮ ಅಥವಾ ನಿಮ್ಮದೇ ಬಾಡಿ ಕರೀತಾ ಇದೆ. ನಿಮ್ಮ ಬಾಡಿ ನಿಮ್ಗೆ ಕರೆ ಕೊಡ್ತಿದೆ, ನಿಮ್ಮ ಮೈಂಡ್ ನಿಮ್ಗೆ ಹೇಳ್ತಿದೆ, ನಿಮ್ಮ ಸೋಲ್ ನಿಮ್ಗೆ ಅವೇಕನ್ ಆಗು ಅಂತ ಕರೀತಾ ಇದೆ. ದಯವಿಟ್ಟು ಇದನ್ನ ನಿಮ್ಮೊಳಗೆ ಜಾಗೃತಿನ ತಂದ್ಕೊಡಿ. ಮತ್ತೆ ನಿಮ್ಮನ್ನ ನೀವು ಮತ್ತೆ ಉಸಿರಾಡೋದಕ್ಕೆ, ಮತ್ತೆ ಬೆಳಕ್ ಬೆಳೆಯೋದಕ್ಕೆ, ಮತ್ತೆ ಬೆಳಕನ್ನ ನೋಡೋದಕ್ಕೆ ಒಂದು ಅವಕಾಶನ ಮಾಡ್ಕೊಡಿ ಅಂತ ನಿಮ್ಮ ಸೋಲ್ ನಿಮ್ಗೆ ಕಾಲ್ ಮಾಡ್ತಾ ಇದೆ. ತಗೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ತುಂಬಾ ಸ್ಟ್ರಾಂಗ್ ಮೆಸೇಜ್ ಇದೆ. ತುಂಬಾ ಡಿಪ್ರೆಷನ್ ಅಲ್ಲಿ ಇದ್ದೀರಾ, ಸಮಸ್ಯೆ ಎಲ್ರಿಗೂ ಬರುತ್ತೆ. ಹಾಗಂತ ಸಮಸ್ಯೆಗೆ ನಿಮ್ಮನ್ನೇ ಇಲ್ಲ ಅನ್ಸ್ಕೊಳ್ಳೋದು ಅಥವಾ ಎಲ್ಲವನ್ನೂ ಕೈ ಚೆಲ್ಲಿ ಕೂತ್ಕೊಳ್ಳೋದು ಮುಟ್ಟಾಳ್ತನ. ಅಂತ ಕೆಲ್ಸನ ಮಾಡ್ಬೇಡಿ. ಎಷ್ಟೋ ಫೈಟ್ ಮಾಡ್ಕೊಂಡು ಇಲ್ಲಿವರೆಗೂ ಬಂದಿದ್ದೀರಾ. The ಆ ಅಂತಿಮ ಹಂತ, ಅಲ್ಟಿಮೇಟ್ ಕ್ಲೈಮ್ಯಾಕ್ಸ್ ಕ್ಲೈಮ್ಯಾಕ್ಸ್ ಅಲ್ಲಿ ನಿಮ್ಮ ಜೀವನ ಇದೆ. ಇವಾಗ ನೀವು ಸೋಲು ಒಪ್ಕೊಂಬೇಡಿ. ನಿಮಗ್ ಶಕ್ತಿ ಬೇಕು, ನನಗ್ ಶಕ್ತಿ ಇಲ್ಲ, ನನ್ಗೆ ಆಪ್ಷನ್ಸ್ ಇಲ್ಲ ಅಂತ ಯಾವತ್ತೂ ಕೊರಗಬೇಡಿ. ಒಂದಲ್ಲ ಒಂದು ರೀತಿಲಿ, ಒಂದಲ್ಲ ಒಂದು ವಿಧದಲ್ಲಿ ನಿಮ್ಗೆ ಆ ಒಂದು ಯಶಸ್ವಿ ವ್ಯಕ್ತಿಯಾಗಿ ಅಥವಾ ನಿಮ್ಮ ಒಂದು ಆ ಸೋಲ್ ಪ್ಯಾಟರ್ನ್ ರಿಲೀಸ್ ಮಾಡಿ ಒಂದು ಫ್ಯೂಚರ್ ರೀರೈಟ್ ಮಾಡ್ಕೊಳ್ಳೋದಕ್ಕೆ, ಒಂದು ಭವಿಷ್ಯನ ಮತ್ತೊಮ್ಮೆ ನಿಮ್ಗೆ ಇಷ್ಟ ಬಂದಂತ ರೀತಿಲಿ ಅದ್ಭುತವಾಗಿ ಬರೀಲಿಕ್ಕೆ ಯೂನಿವರ್ಸ್ ಒಬ್ರಲ್ಲ ಒಬ್ಬರನ್ನ ನಿಮ್ಗೆ ಕಳ್ಸೋದ್ರ ಜೊತೆಗೆ ನಿಮ್ಮ ಡಿವೈನ್ ಟೀಮ್, ನಿಮ್ಮ ಏಂಜಲ್ ಟೀಮ್, ನಿಮ್ಮ ಸೋಲ್ ಫ್ಯಾಮಿಲಿ ಎಲ್ಲವೂ ಕೂಡ ನಿಮ್ ಜೊತೆ ಇದೆ. ಹಾಗಾಗಿ ಈ ಒಂದು ಎಮರ್ಜೆನ್ಸಿ ಮೆಸೇಜ್ ಏನಿದೆ, ಇದು ಒಂಥರ ಎಮರ್ಜೆನ್ಸಿ ಮೆಸೇಜ್ ಅಂತ ಅನ್ನಿಸ್ತಾ ಇದೆ. ಸೊ ಇವಾಗಿಲ್ಲ ಅಂದ್ರೆ ಇನ್ಯಾವಾಗೂ ಇಲ್ಲ. ಈಗ ನಿಮ್ಮ ಜೀವನನ ಮತ್ತೆ ರೀರೈಟ್ ಮಾಡ್ಕೊಳ್ಳಿ. ಈ ಒಂದು ಸಪೋರ್ಟ್ ಅಥವಾ ಈ ಒಂದು ಸಹಾಯನ ನಿಮ್ಗೆ ನೀವು ಮಾಡ್ಕೊಳ್ಳಿ. ನಿಮ್ಮ ಸೋಲ್, ನಿಮ್ಮ ಬಾಡಿ, ನಿಮ್ಮ ಮೈಂಡಿಗೆ ನಿಮ್ಮ ಅಗತ್ಯ ಇದೆ, ಅದಕ್ಕೆ ಆ ಅಗತ್ಯನ ಪೂರೈಸ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ನಿಮ್ಮ ಸೋಲ್ ಟ್ರೈಬ್ ಕಡೆಯಿಂದ ಕೂಡ ನಿಮ್ಗೆ ಸಹಾಯ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಿಂಗಲ್ ಯಾರಿದ್ದೀರಾ, ನಂಗೆ ಮ್ಯಾರೇಜ್ ವಿಚಾರವಾಗಿ ಬೇಕು, ನನ್ಗೆ ಸಾಕಷ್ಟು ಸತ್ಯ ಗೊತ್ತಾಗ್ಬೇಕು ಅಥವಾ ನಾನು ಗೆಲ್ಬೇಕು ಅನ್ಕೊಂಡಿದ್ದೀರಾ, ನಿಮ್ಮೆಲ್ಲರಿಗೂ ಈ ಒಂದು ಉತ್ತರ ಅಥವಾ ನೀವು ಅನ್ಕೊಂಡಿರೋದೆಲ್ಲವೂ ಕೂಡ ಆಗತ್ತೆ. ಜೊತೆಗೆ ಆಕಾಶ ಇದೆ ಇಲ್ಲಿ. ಸೊ ನಿಮ್ಗೆ ಬಂದಿರುವಂತ ಗೈಡೆನ್ಸ್ ಡಿವೈನ್ಲಿ ಗೈಡೆಡ್ ಇದೆ. Your guidance is divinely guided. ನಿಮಗ್ ಬರುವಂತ ಪ್ರತಿಯೊಂದು ಗೈಡೆನ್ಸ್ ಏನಿದೆ ದೇವರ ನಿರ್ಧಾರದಿಂದ, ದೇವರ ಗೈಡೆನ್ಸ್ ಇಂದ ಬರುವಂತದ್ದು ಅಂತ ಇದೆ. ಇಷ್ಟ ದಿನ ಬಂಧನದಲ್ಲಿದ್ದಂಥ ನಿಮ್ಮ ಜೀವನ ಇನ್ನು ಮುಂದೆ ನಿಮ್ಮ ಬಂಧನಗಳೆಲ್ಲವೂ ಕೂಡ ಬಿಡುಗಡೆ ಆಗಿದೆ, ಬಿಡುಗಡೆ ಆಗತ್ತೆ. ನೀವು ಒಂಚೂರು ಪ್ರಯತ್ನ ಪಟ್ಟು ನೀವು ನಡೀರಿ. ಯಾರೋ ಬಂದ್ ಕರ್ಕೊಂಡು ಹೋಗ್ತಾರೆ, ಯಾರೋ ನನ್ ಜೊತೆ ಇರ್ಬೇಕು, ಯಾರೋ ಹಾಗಾಗ್ಬೇಕು ಹೀಗಾಗ್ಬೇಕು, ಯಾರ ಸಹಾಯ ಸಹಕಾರನೂ ಇಲ್ದಿರ ನಿಮ್ಮ ಜೀವನ ಅದ್ಭುತವಾಗಿ ಮುನ್ನಡೆಯುತ್ತೆ, ನಡೆಸಿ ಅನ್ನುವಂಥದ್ದು ಕೂಡ ಇದೆ. What are you what are you clinging on to ಅಂತ ಇದೆ. ಸೊ ಸದ್ಯಕ್ಕೆ ನಿಮ್ಮ ಜೀವನ ಈ ಒಂದು ಕಗ್ಗತ್ತಲೆ ಅಲ್ಲ, ಈ ಒಂದು ಕತ್ತಲೆ ಒಳಗೆ ಇಲ್ಲ. ಇದರಿಂದ ಒಂಚೂರು ಹೊರಗೆ ಬಂದ್ರೆ ಅದ್ಭುತವಾದಂಥ, ಸುಂದರವಾದಂಥ, ರಮಣೀಯವಾದಂಥ ಒಂದು ಜೀವನ ನಿಮ್ದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ನಿಮ್ಮ ವಾಯ್ಸ್ ಮುಖಾಂತರ ಏನ್ ಹೇಳಲಿಕ್ಕೆ ಬಯಸ್ತೀರಾ ಅದನ್ನ ಕೂಡ ಶೇರ್ ಮಾಡಿ ಅನ್ನುವಂಥದ್ದು ಇದೆ. So come out the cave, ಈ ಒಂದು ಗುಹೆಯಿಂದ ಹೊರಗ್ ಬನ್ನಿ ಅನ್ನುವಂಥದ್ದು ಇದೆ. ಜೊತೆಗೆ ನಿಮ್ಮ ಒಂದು ಎಕ್ಸ್ಪ್ರೆಷನ್ ತುಂಬಾ ಮುಖ್ಯ, ನಿಮ್ಮ ಭಾವನೆಗಳು ತುಂಬಾ ಮುಖ್ಯ, ನಿಮ್ಮ ಭಾವನೆಗಳನ್ನ ಹೇಗೆ ವ್ಯಕ್ತಪಡಿಸ್ತೀರಾ ಅನ್ನೋದು ಮುಖ್ಯ. ನಿಮ್ ಜೀವನದಲ್ಲಿ ಏನ್ ಇಂಪಾರ್ಟೆಂಟು, ನಿಮ್ಮ ಆಸೆ ಏನು, ನಿಮ್ಮ ಕನಸೇನು, ನಿಮ್ಮ ಬದುಕೇನು, ನಿಮ್ಮ ಬವಣೆ ಏನು, ನೀವು ಯಾವ ರೀತಿ ಬದುಕಲಿಕ್ಕೆ ಇಷ್ಟಪಡ್ತೀರಾ, ನಿಮ್ಗೆ ಗೊತ್ತಿರುವಂತ ಸತ್ಯ ಏನು, ನೀವು ಸಮಾಜಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ, ನಿಮ್ಮ ಜೀವನಕ್ಕೆ ಏನ್ ಮಾಡ್ಕೊಳ್ಕೊಬೇಕು ಅನ್ಕೊಂಡಿದ್ದೀರಾ. ಸೊ ಎಲ್ಲಾ ರೀತಿಲೂ ನೀವು ಒಂದ್ ರೀತಿ ಸ್ಟಾರ್ ಸೀಡ್ ಇದ್ದೀರಾ. ಆ ಸ್ಟಾರ್ ಸೀಡಿನ ಕರ್ತವ್ಯಗಳಿರ್ಬೋದು ಅಥವಾ ಹೈ ಪ್ರಿಸ್ಟೆಸ್ ಎನರ್ಜಿ.
ಸೊ ಆಗ್ಲೇ ಹೇಳ್ದಂಗೆ ಈ ಕಾರ್ಡ್ ನೋಡಿರ್ಲಿಲ್ಲ, ಬಟ್ ಹೈ ಪ್ರಿಸ್ಟಸ್ ಎನರ್ಜಿ ಇದೆ ಇಲ್ಲಿ. ಸಾಕಷ್ಟು ರಹಸ್ಯಗಳನ್ನ ನುಂಗಿ, ರಹಸ್ಯಗಳನ್ನ ತೋರ್ಸಿ, ರಹಸ್ಯಗಳನ್ನ ಬಯಲ್ಗೆಳ್ದು, ರಹಸ್ಯಗಳನ್ನೇ ಉಸಿರಾಡ್ತಾ ಇರುವಂತ ನೀವು ನಿಮ್ಮ ಜೀವನದ ರಹಸ್ಯಗಳನ್ನ ಅಥವಾ ನಿಮ್ಗೆ ಗೊತ್ತಿರುವಂತ ನಾಲೆಜನ್ನ ಈಗ ಏನ್ ಮಾಡ್ಬೇಕು ಸಮಾಜದಿಂದ, ಅದಕ್ಕೆ ಹೇಗೆ ಒಳ್ಳೇದ್ ಮಾಡ್ಬೇಕು, ಇದನ್ನ ಕೂಡ ಮಾಡ್ತೀರಾ. ನಿಮ್ಮಿಂದ ಒಂದಷ್ಟು ಒಳ್ಳೇದಾಗೋದು ಕೂಡ ಇದೆ. ಸ್ಟಾರ್ ಸೀಡ್ ಅಂದ್ಮೇಲೆ what lights you up ಅಂತ, ಯಾವ ರೀತಿಯ ಬೆಳಕನ್ನ ನಿಮ್ ಜೀವನಕ್ಕೆ ತಗೊಬಂದಿದ್ದೀರಾ, ಯಾವ ರೀತಿಯ ಬೆಳಕನ್ನ ಸಮಾಜಕ್ಕೆ ತಂದಿದ್ದೀರಾ, ಅಥವಾ ಯಾವ ರೀತಿಯ ಬೆಳಕನ್ನ ಇನ್ನೊಬ್ರ ಜೀವನಕ್ಕೆ ನೀವು ಬೆಳಕಾಗಿ ತರುವಂತ ಪ್ರಯತ್ನನ ಪಡ್ತಿದ್ದೀರಾ, ಇದು ತುಂಬಾ ಇಂಪಾರ್ಟೆಂಟ್ ಇದೆ. So how are you being called to step up and lead ಅಂತ ಇದೆ. ಸೊ ಯಾವ ರೀತಿ ನಿಮ್ಮ ಜೀವನನ ಸ್ಟೆಪ್ ಅಪ್ ಮಾಡ್ಕೊಳ್ತೀರಾ, ಯಾವ ರೀತಿ ನಿಮ್ ಲೈಫ್ ನ ಅಪ್ಗ್ರೇಡ್ ಮಾಡ್ಕೊಳ್ತೀರಾ, ಅದನ್ನ ಮಾಡಿ ಅನ್ನುವಂಥದ್ದು ಇದೆ. ತುಂಬಾನೇ ಬದಲಾವಣೆಗೋಸ್ಕರ ನಿಮ್ಮ ಜೀವನ, ನಿಮ್ಮ ಬದುಕು, ನಿಮ್ಮ ಸೋಲ್ ಎಲ್ಲವೂ ಕೂಡ ಕರೀತಾ ಇದೆ ನಿಮ್ಮನ್ನ. ದಯವಿಟ್ಟು ನಿಮ್ಮನ್ನ ನೀವು ಬದಲಾವ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನೋಡಿ, don't dim to fit in. So how are you dimming your light order to fit in ಅಂತ ಇದೆ. ಸೊ ನಿಮ್ಮದೇ ಆದ ಬೆಳಕನ್ನ, ನಿಮ್ಮದೇ ಆದ ಇಂಟ್ಯೂಷನ್ನ ನೀವು ಕಟ್ ಹಾಕ್ಬೇಡಿ. ಇನ್ನೊಬ್ಬರ ಜೀವನಕ್ಕೆ ಬೆಳಕಾಗಕ್ಕಿಂತ ಮುಂಚೆ ನಿಮ್ಮ ಜೀವನಕ್ಕೆ ಬೆಳಕಾಗಿ, ಅರ್ಜೆಂಟ್ ಇದೆ ಅದು. ನಿಮ್ಮ ಜೀವನನ ಸರಿಪಡಿಸ್ಕೊಳ್ಬೇಕು. ಕಣ್ಬಿಟ್ ನೋಡಿ, ಎಷ್ಟು ದಿನ ಅಂತ ಕಣ್ ಮುಚ್ಕೊಂಡ್ ಕೂತಿರ್ತೀರಾ? ಕಣ್ಬಿಟ್ ನೋಡಿ, ನಿಮ್ಮ ಅಗತ್ಯ ನಿಮ್ಮ ಸುತ್ತಮುತ್ತ ಇರೋರಿಗಿದೆ, ನಿಮ್ಮ ಅಗತ್ಯ ನಿಮ್ಗಿದೆ. ದಯವಿಟ್ಟು ಈ ಅಗತ್ಯನ ಪೂರೈಸ್ಕೊಳ್ಳಿ, ಇದನ್ನ ಮಾಡ್ಕೊಡಿ. ಇವಾಗಲ್ದಿರೆ ಮತ್ತಿನ್ಯಾವಾಗೂ ನೀವು ಮಾಡೋದಕ್ ಆಗೋದಿಲ್ಲ. ಇಷ್ಟು ಜನರ ಸಹಾಯ ಎಲ್ಲವೂ ಕೂಡ ವ್ಯರ್ಥ ಆಗೋಗುತ್ತೆ. ನಿಮ್ಗೆ ಎಷ್ಟು ಜನ ಸಹಾಯ ಮಾಡಿದ್ದಾರೆ ನಿಮ್ಮ ಒಂದು ಉಳಿವಿಗಾಗಿ, ಅದೆಲ್ಲವೂ ಕೂಡ ವ್ಯರ್ಥ ಆಗೋದಿಲ್ವಾ? ಇಂಥ ತಪ್ಪನ್ನ ಮಾಡ್ಬೇಡಿ ಅನ್ನುವಂಥದ್ದು ಕೂಡ ಇದೆ. A life work not a season, get off the treadmill ಅನ್ನುವಂಥದ್ದು ಇದೆ. ಹೊರಗಡೆ ಹೋಗಿ ಸ್ವಲ್ಪ ಬ್ರೇಕ್ ತಗೊಳ್ಳಿ, ಏನ್ ಮಾಡ್ಬೇಕು ಅದನ್ನ ಮಾಡಿ ಅನ್ನುವಂಥದ್ದು ಇದೆ. So wait, postpone, pause, say no ಅನ್ನುವಂಥದ್ದು ಇದೆ. ಯಾವುದೋ ಒಂದು ವಿಚಾರಕ್ಕೆ ನಿಮ್ಮ ಜೀವನದಲ್ಲಿ ಈಗ ಆಯ್ತು ಎಲ್ಲ ಮುಳುಗಿಸ್ಬಿಡು ಅಥವಾ ಆಯ್ತು ಎಲ್ಲದ ಎಂಡಿಂಗ್ ಹೇಳು ಅಂದ್ರೆ ಇಲ್ಲ ಇರು ವೆಯ್ಟ್ ಮಾಡು ಅನ್ನೋದು ಇದೆ. ಸೊ ಖಂಡಿತವಾಗ್ಲೂ ಏನೋ ಒಂದು ಇನ್ನ ತುಂಬಾ ದೂರ ಲಾಂಗ್ ಜರ್ನಿ ಮಾಡೋದ್ರಲ್ಲಿ ಇದ್ದೀರಾ ನೀವು. ಸೊ ಏನಾದ್ರೂ ಹೀಗೆ ನಿಮ್ಮ ಜರ್ನಿನ ನೀವು ಇನ್ಕಂಪ್ಲೀಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅಥವಾ ಬೇರೆ ಏನು ಆ ದುಡುಕಿ ನಿರ್ಧಾರ ಅಥವಾ ಈಗಾಗ್ಲೇ ನೀವು ಸೋತ್ ಹೋಗಿದ್ದೀನಿ ಆಗಲ್ಲ ಅಂದ್ರೆ ಬರುವಂತ ಅಪಾಯಕ್ಕೂ ಕೂಡ ನೀವು ನೀವೇ ಹೊಣೆ ಆಗ್ತೀರಾ. ಮತ್ತೆ ಸೇ ನೋ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಒಂದ್ ಕಡೆ ನಿಮ್ಮ ಲೈಫಿನ ಬೌಂಡ್ರಿ ಏನಿದೆ ಅದನ್ನ ಎಸ್ಟಾಬ್ಲಿಷ್ ಮಾಡಿ. ಎಲ್ರಿಗೂ ಸುಲಭವಾಗಿ ಸಿಗ್ತಾ ಇದ್ದೀರಾ, ಅದು ಸಮಸ್ಯೆ ಆಗ್ತಾ ಇರೋದು. ಎಲ್ರೂ ನಿಮ್ಮನ್ನು ಉಪಯೋಗಿಸ್ಕೊಳ್ತಿದ್ದಾರೆ. ನಿಮ್ಮ ಚಕ್ರನ ಅಲೈನ್ ಮಾಡ್ಕೊಳ್ಳಿ. ಎಲ್ರಿಗೂ ಸುಲಭವಾಗಿ ಸಿಗಬೇಡಿ ಅನ್ನುವಂಥದ್ದು ಇದೆ. ಎಲ್ರಿಗೂ ಸುಲಭವಾಗಿ ಸಿಕ್ಕಿದಾಗ ನಿಮ್ಮನ್ನ ಎಲ್ರೂ ದುರುಪಯೋಗ ಪಡಿಸ್ಕೊಂಡು ನಿಮ್ಮ ಜೀವನನ, ನಿಮ್ಮ ಶಕ್ತಿನ ಯಾವುದನ್ನು ನಿಮ್ಮವರೆಗೂ ಉಪಯೋಗಕ್ಕೆ ಬರ್ದಿರೋ ಹಾಗೆ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. Align your life. S, ನಿಮ್ಮ ಮನ್ಸು ಛಿದ್ರ ಆಗೋಗಿದೆ. ನಿಮ್ಮ ಮುಖ ಕೂಡ, ನಿಮ್ಮ ದೇಹ ಕೂಡ ನಿಮ್ಮ ಅದು ಅಂತ ಅನ್ಸೋದಿಲ್ಲ. ನಿಮ್ಮ ರೀತಿಲೇ ನೀವಿಲ್ಲ. ನಿಮ್ಮ ಮುಖ ನಿಮ್ ತರ ಇಲ್ಲ, ನಿಮ್ಮ ದೇಹ ನಿಮ್ ತರ ಇಲ್ಲ, ನಿಮ್ಮ ಭಾವನೆಗಳು ನಿಮ್ ತರ ಇಲ್ಲ. ಕುಗ್ಗ್ ಹೋಗಿದ್ದೀರಾ, ಚೂರ್ ಚೂರ್ ಆಗೋಗಿದೆ ಮನಸ್ಸು. ಬಹಳಷ್ಟು ಪ್ರಯೋಗಗಳಿರ್ಬಹುದು, ಪೂರ್ವಾರ್ಜಿತ ಕರ್ಮಗಳು, ಅಂದ್ರೆ ಫ್ಯಾಮಿಲಿ ಲೈಫ್ ಅಲ್ಲಿ ಬಂದಿರುವಂತದ್ದೇ ಜಾಸ್ತಿ. ನೀವೇನ್ ಪಾಪ ಕರ್ಮ ಮಾಡಿಲ್ಲ, ನೀವು ಮಾಡಿರೋ ಪುಣ್ಯಕ್ಕೆ ನೀವು ಇನ್ನ ಸರ್ವೈವಲ್ ಆಗಿ ಬರ್ತಾ ಇದ್ದೀರಾ, ನಿಮ್ಗೆ ಇಷ್ಟೊಂದು ಸಪೋರ್ಟ್ ಸಿಗ್ತಾ ಇದೆ. ಬಟ್ ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಏನಿದೆ, ಫ್ಯಾಮಿಲಿ ಅವರ ಮನೆತನಕ್ಕೆ ಇಲ್ಲ, ನಮ್ಮ ಮನೆತನದವ್ರು ಎಲ್ರು ಒಳ್ಳೆಯವರು ಅಂದ್ರೆ ಈ ರೀಡಿಂಗ್ ನಿಮ್ಗಲ್ಲ. ಬಟ್ ನಿಮ್ಮ ಮನೆಯವರು ಒಳ್ಳೆಯವರು, ನೀವು ಒಳ್ಳೆಯವರು, ನಿಮ್ಮ ತಾತ ಮುತ್ತಾತರು ಎಲ್ರು ಒಳ್ಳೆಯವರು, ಸ್ಟಿಲ್ ನೀವು ಸರ್ವೈವಲ್ ಮಾಡ್ತಿದ್ದೀರಾ, ಈ ಸಮಸ್ಯೆಗಳಲ್ಲಿ ಇದ್ದೀರಾ ಅಂದ್ರೆ ಇನ್ನೊಮ್ಮೆ ಯೋಚನೆ ಮಾಡಿ ನೋಡಿ. ಸೊ ಪ್ರೊಟೆಕ್ಷನ್ ಬೇಕು, ನೋ ಅಂತ ಹೇಳಿ. ಸೊ ಪ್ರೊಟೆಕ್ಷನ್ ಬೇಕು. ಈ ಗ್ರಹಣ ಅಥವಾ ಈ ಅಮಾವಾಸ್ಯೆ ಏನ್ ಬರುತ್ತೆ ಅದು ದಯವಿಟ್ಟು ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸಾಧ್ಯ ಆದ್ರೆ ಗ್ರಹಣದಲ್ಲಿ ಮನೆಯಿಂದ ಹೊರಗೆ ಹೋಗ್ಬೇಡಿ. ಇದೆಷ್ಟೇ ಸೈಂಟಿಫಿಕ್ ಆಗಿರಬಹುದು ಅಥವಾ ಎಷ್ಟೇ ಮಾಡರ್ನ್ ಆಗಿರಬಹುದು, ಈ ಒಂದು ಸಂದೇಶನ ತಗೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದಂತ ವಿಚಾರ. ಸೊ ನೇಚರ್ ಜೊತೆ ಕನೆಕ್ಟ್ ಆಗಿ ಮೆಡಿಟೇಷನ್ ಮಾಡಿ, ನಿಮ್ಗೆ ಹೇಗ್ ಅನ್ಸುತ್ತೋ ಆ ರೀತಿಯ ಮೆಡಿಟೇಷನ್ ಮಾಡಿ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಆ ಆ ಆದಿಶಕ್ತಿ, ಆ ಜಗಜ್ಜಗನಿ ಜಗನ್ಮಾತೆ ನಿಮ್ಗೆ ರಕ್ಷಣೆಯನ್ನ ಕೊಟ್ಟಿದ್ದಾಳೆ. ಅವಳ ಪ್ಲಾನ್ ಪ್ರಕಾರನೇ ನಿಮ್ ಲೈಫ್ ಹೋಗೋದು. ಹಾಗಾಗಿ ನಿಮ್ಮ ಲೈಫ್ನ ನಿಮ್ಗೆ ಇಷ್ಟ ಬಂದಂಗೆ ಅಡ್ಡದಿಡ್ಡಿಯಾಗಿ ಮಾಡ್ಬೇಡಿ, ಬದುಕಿ. ಮತ್ತೊಮ್ಮೆ ಒಂದು ಅವಕಾಶನ ಲೈಫಿಗೆ ಕೊಡಿ. ಆ ತಾಯಿನೇ ನಿಮ್ಗೆ ರಕ್ಷೆಯಾಗಿ ನಿಂತಿರ್ಬೇಕಾದ್ರೆ ಎಂಥ ಅವಘಡ ಬಂದ್ರು, ಎಂಥ ಸಮಸ್ಯೆ ಬಂದ್ರು ನಿಮ್ಗೇನು ಆಗೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಎಸ್ ಅಂತ ಇದೆ, ಜಸ್ಟ್ ಸೇ ಎಸ್. ಈ ಒಂದು ಲೈಟಿಗೆ, ಈ ಒಂದು ಪ್ರೊಟೆಕ್ಷನಿಗೆ, ಈ ಒಂದು ಗ್ರೌಂಡೆಡ್ ಎನರ್ಜಿಗೆ ಎಸ್ ಅಂತ ಹೇಳಿ ಅನ್ನುವಂಥದ್ದು ಇದೆ. ಕೀಪರ್ ಆಫ್ the earth ಇದಾರೆ ಇಲ್ಲಿ ನಿಮ್ಮ ಜೊತೆಗೆ, ನಿಮ್ಮ ಆನ್ಸಿಸ್ಟರ್ಸ್ ಇದಾರೆ, ನಿಮ್ಮ ಏನ್ಷಿಯಂಟ್ ಸ್ಪಿರಿಟ್ ಗೈಡ್ಸ್ ಇದೆ, ಸ್ಪಿರಿಟ್ ಅನಿಮಲ್ ಇದೆ, ಯೂನಿವರ್ಸಲ್ ಏಂಜಲ್ಸ್ ಇದಾರೆ. ಸೊ ಶಮಿಕ್ ಎನರ್ಜಿ ಇದೆ ಇಲ್ಲಿ, ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ, ಸಾಕಷ್ಟು ಆಶೀರ್ವಾದ ಇದೆ. ನೀವ್ ಯಾವತ್ತೂ ಒಂಟಿ ಅಲ್ಲ. ಸೊ ಹಾಗಾಗಿ ಹೆಚ್ಚು ತಲೆ ಕೆಡ್ಸ್ಕೊಳ್ಬೇಡಿ ಅನ್ನುವಂಥದ್ದು ಇದೆ. ನೀವು ಒಬ್ಬ ಟೀಚರ್ ಆಗಿರ್ಬೋದು, ಬ್ಯೂಟಿ ಸಂಬಂಧಪಟ್ಟಂತ ಕೆಲ್ಸಗಳನ್ನ ನೀವು ಮಾಡ್ತಾ ಇರ್ಬೋದು, ಸಾಕಷ್ಟು ರಹಸ್ಯಗಳನ್ನ ಗೊತ್ತಾಗ್ತಾ ಇರ್ಬೋದು ಅಥವಾ ಗೊತ್ತು ಮಾಡುವಂತ ಪರಿಸ್ಥಿತಿಲಿ ನೀವಿರ್ಬಹುದು. ಸೊ ಏನೇ ಆದ್ರೂ ಕೂಡ ನಿಮ್ಗೆ ಈ ಒಂದು ಕಾಲ್ ಇದೆ, ಇದಕ್ಕೆ ಒಳ್ಳೆ ರೀತಿಲಿ ಎಸ್ ಅಂತ ಹೇಳಿ ನಿಮ್ ಲೈಫಿಗೆ. ಸದ್ಯಕ್ಕೆ ಯಾವುದಕ್ಕೆ ನೋ, ಯಾವುದಕ್ಕೆ ಎಸ್, ನೆಗೆಟಿವಿಟಿಗೆ ನೋ, ಪಾಸಿಟಿವಿಟಿಗೆ ಎಸ್. ಓಕೆ, ಸೊ ಒಂದು ಫೈನಲ್ ಕಾರ್ಡ್ ನೋಡ್ತೀನಿ. Thank you so much. ನಿರ್ ನಿರ್ರಾಮ, ಬಟ್ ಇದು I am Rama ಅಂತಾನು ಅನ್ಸುತ್ತೆ ನಂಗೆ ಕೆಲವು ಸತಿ. So where are you being called to journey to? So ನಿಮ್ಮ ಪ್ರಯಾಣ ಎಲ್ಲಿಗೆ ಅಂತ ಕೂಡ ಇದೆ ಇಲ್ಲಿ.
Awakening, awakening, energetic upgrade ನ ಮಾಡ್ಕೊಳ್ಳಿ. A new way to being integration ಮಾಡ್ಕೊಳ್ಳಿ ಎನ್ನುವಂಥದ್ದು. ಇಷ್ಟ ಆದ್ರೆ ನಿಮ್ಮ ಇಷ್ಟದ ಕುಲದೈವದ ದರ್ಶನ, ಮಾರ್ಗದರ್ಶನನ ಪಡ್ಕೊಂಡು ನಿಮ್ಗೆ ಇಷ್ಟ ಆದಂಥ ರೀತಿಲಿ ನಿಮ್ಮ ಜೀವನನ ಬದಲಾಯಿಸ್ಕೊಳ್ಳಿ. So yes, I am in protected ಅಂತ ಹೇಳ್ಕೊಳ್ಳಿ. ಜೊತೆಗೆ ಯಾರ್ಯಾರಿಗೆ ಇದನ್ನ ಪಾಸಿಟಿವ್ ಎನರ್ಜಿ ರಿಸೀವ್ ಮಾಡಿದೀರಾ ಅವರೆಲ್ಲರೂ ಕಮೆಂಟಲ್ಲಿ ಓನ್ಲಿ ಎಸ್ ಅಂತ ಟೈಪ್ ಮಾಡಿ ಬಿಡಿ. ಸೊ ಆ ಪಾಸಿಟಿವ್ ಎನರ್ಜಿ ನಿಮಗೆ ಬರಲಿ. So no negativity, only positivity. ಒಳ್ಳೇದಾಗ್ಲಿ. ವಾಗ್ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ಈ ಒಂದು ರೀಡಿಂಗನ್ನು ನಾನು ಗಣೇಶನ ಪಾದಾರವಿಂದಕ್ಕೆ ಸಮರ್ಪಣೆ ಮಾಡ್ತೀನಿ. ಸೊ ಗುರುಭ್ಯೋ ನಮಃ. ನನ್ನ ಗುರುವಾಗಿ ನಿಂತಿರುವಂತಹ ವಿದ್ಯಾ ಗಣಪತಿ ವಾಗ್ದೇವಿ ಪಾದಾರವಿಂದಕ್ಕೆ ನಿಮ್ಮೆಲ್ಲರಿಗೂ ಕೂಡ.